Hello everyone, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಆ್ಯಸ್ ಯೂಸ್ವಲ್. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಈಗ ಟೈಮು ಒಂಬತ್ತು ಗಂಟೆ ಆಗಿದೆ. ಅದೇ ಈಗ ಎದ್ಲು, ಅದು ಕರೆಂಟ್ ಹೋಗಿದೆ ಅಂತ ಎದ್ದಿದ್ದಾಳೆ ಸೆಕೆಗೆ, ಇಲ್ಲಾಂದರೆ ಇನ್ನೂ ಮಲಗ್ತಾ ಇದ್ಲು. ಸೊ ಪಾಪ ಸಮ್ಮರಲ್ವ, ನಾವು ಏನು ಎದ್ದೇಳಂತ ಎಬ್ಬರ್ಸಲ್ಲ, ಯಾವಾಗ ಎದ್ದೇಳ್ತಾಳೆ ಎದ್ದೇಳಲಿ ಅಂತ. ಸೊ ನಾವು ಹಾಗೆ ಬಿಟ್ಟಿರ್ತೀವಿ. ಈಗ ಎದ್ಲು, ನೀರು ಕೊಟ್ಟು ಸೊ ಬಾದಾಮನ್ನ ಸುಲ್ಕೊಡ್ಬೇಕು, ಫ್ರೆಶ್ ಅಪ್ ಮಾಡಿಸಿ. ಇವತ್ತಿನ ದಿನ ಹೇಗಿರುತ್ತೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಈಗ ಆದ್ಯನಿಗೆ ಬಾದಾಮ್ ಸುಲ್ಕೊಡೋಣ.
Good morning friends.
ಹ್ಞೂ ನೀರು ಕುಡಿ. ಸೊ ಇವತ್ತು ಬಾದಾಮು ಸುಲ್ಕೊಡೋದು ಬೇಡ ಅಂತೆ, ಆದ್ಯನ ಸುಲ್ಕೊತಾಳಂತೆ. ಹಾಗಾಗಿ ನನಗೊಂದು ಕೆಲಸ ಕಡಿಮೆ ಆಯಿತು ಅಲ್ಲ ಚಿನ್ನು? ನೀರು ಫುಲ್ಲು ಕುಡಿಬೇಕು, ಗ್ಲಾಸ್ ಫುಲ್ಲು. ನೋಡಿ ಬಾದಾಮ್ ಸುಲ್ಕೊಡ್ತೀನಿ ಅಂದರೆ ಆದ್ಯನ ಸುಲ್ಕೊತಾ ಇದ್ದಾಳೆ ಇವತ್ತು. ಇನ್ನೂ ಒಳ್ಳೇದಾಯಿತು, ಸುಲ್ಕೊ.
ಬರಲ್ಲ.
ಹಾಂ ಹಾಂ ಪ್ಲೇಟಲ್ಲಿ ಹಾಕೋ ಸುಲಿದು.
ಯಾಕೆ?
ಹ್ಞೂ ನೀಟಾಗಿರ್ತದೆ ಪ್ಲೇಟಲ್ಲಿ ಹಾಕ್ಕೊಂಡ್ರೆ. ಸೊ ಇನ್ನಿವತ್ತು ಟಿಫನ್ಗೆ ನಾನು ರಾತ್ರಿದು ಕಡಲೆಕಾಳು ಸಾಂಬಾರಿದೆ. ಸೊ ಅದಕ್ಕೆ ರೈಸ್ ಇಟ್ಟಿದ್ದೀನಿ. ಇಬ್ಬರೇ ಅಲ್ವಾ, ಸೊ ಸುಮ್ಮನೆ ಸಾಂಬಾರು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ತಿನ್ಕೊಳ್ಳೋಣ ಅಂತ ಅದೇ ಸಾರಿಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಇನ್ನು ಹಸ್ಬೆಂಡು ಕೂಡ ಬೇಗ ಹೋದರು ಇವತ್ತು. ಆಟೋ ಏನೋ ಸ್ವಲ್ಪ ರಿಪೇರಿ ಇದೆ, ಸೊ ಅದನ್ನು ರಿಪೇರಿ ಮಾಡಿಸ್ಕೊಂಡು ಡ್ಯೂಟಿಗೆ ಹೋಗೋಕೆ ಲೇಟ್ ಆಗುತ್ತೆ, ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಇವತ್ತು ಅಕ್ಷಯ ತೃತೀಯ, ಯಾರೆಲ್ಲ ಚಿನ್ನ ತಗೊಳ್ತಾ ಇದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವತ್ತೂ ಲಾಸ್ ಆಗೋದಿಲ್ಲ. ನಾವೇನೇ ತೊಗೋಬೇಕಂದ್ರೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಬೇಕು. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ನಾವಂತೂ ಚಿನ್ನ ತಗೊಳ್ಳೋ ಅಂಥ ಪರಿಸ್ಥಿತಿಲಿಲ್ಲ, because ಆದ್ಯನಿಗೆ ಸ್ಕೂಲ್ ಅಡ್ಮಿಷನ್ ಬೇರೆ ಕಟ್ಟಿದ್ದಾಯಿತು. ಸೊ ಅವರು ಸಿಕ್ಸ್ಟಿ ಪರ್ಸೆಂಟ್ ಪೇ ಮಾಡಲೇಬೇಕು, ಇಲ್ಲಾಂದರೆ ಬುಕ್ಸ್ ಕೊಡಲ್ಲ ಅಂತ ಹೇಳ್ಬಿಟ್ಟು. ಸೊ ಇರೋ ದುಡ್ಡೆಲ್ಲ ಆದ್ಯನಿಗೆ ಫೀಸ್ ಕಟ್ಟಿದ್ದಾಯಿತು. ಹಾಗಾಗಿ ಈ ವರ್ಷ ಏನು ಚಿನ್ನ ತಗೊಳಕ್ಕೆ ಹೋಗಲಿಲ್ಲ, ನೋಡೋಣ. ಸೊ ಮುಂದಿನ ವರ್ಷ ದೇವ್ರ ಕಂಡುಬಿಟ್ರೆ ಖಂಡಿತ ತಗೊಳ್ತೀವಿ. ಸೊ ಈಗ ಟಿಫನ್ ಮಾಡಿ ಮತ್ತೆ ನಾನು ಸಿಗ್ತೀನಿ ನಿಮಗೆ.
ಸೊ ಈಗ ತಿಂಡಿ ಎಲ್ಲ ತಿಂದೆ, ಆದ್ಯನ ಕೂಡ ತಿಂಡಿ ತಿನ್ನಿಸ್ಬಿಟ್ಟು ಇಬ್ಬರು ಕೂಡ ತಿಂಡಿ ತಿಂದ್ಬಿಟ್ಟು ಈಗ ಬಟ್ಟೆ ನೆನೆ ವಾಶ್ ಮಾಡಿ ಇಟ್ಟಿದ್ದೆ, ಚೆನ್ನಾಗಿ ಆರಿತ್ತು. ಸರಿ ಅಂದ್ಬಿಟ್ಟು ಬಟ್ಟೆ ಮಡಿಸ್ತಾ ಇದ್ದೀನಿ. ಬಟ್ಟೆ ಒಗೆಯೋದೊಂದು ಕಷ್ಟ, ಆದರೆ ಮಡ್ಚೋದು ಇನ್ನೊಂದು ಕಷ್ಟ. ಒಗೆಯೋದು ಹೆಂಗೋ ಒಗೆದ್ಬಿಡ್ತೀನಿ ನಾನು.
ಮಡ್ಚ್ಬೇಕಂದ್ರೆ ತಲೆನೋವು ನನಗೆ. ಇವತ್ತು ವಾಶ್ ಮಾಡಿದ್ರೆ ನಾಳೆ ಮಡ್ಚಲ್ಲ, ನಾಡಿದ್ದೆ ಟೂ ಡೇಸ್ ಆದಮೇಲೆ. ಸೊ ಬೆಡ್ ಮೇಲೆ ಹಾಕಿ ಆಮೇಲೆ ಮಡ್ಚೋದು ನಾನು. ಯಾಕೋ ಬಟ್ಟೆ ಮಡ್ಚ್ಬೇಕಂದ್ರೆ ನನಗಾಗೋದಿಲ್ಲ. ಸೊ ಆದ್ಯ ನನಗಿಂತ ಸೂಪರಾಗಿ ಮಡ್ಚ್ತಾಳೆ. ಮಗನೇ ಮಡ್ಚ್ಕೊಡು ಅಂತ ಹೇಳಿದ್ರೆ ಅವಳಿಗೆ ಜ್ಞಾನ ಇದ್ದರೆ ಮಡ್ಚ್ಕೊಡ್ತಾಳೆ ಅವಳೇ ನೀಟಾಗಿ. ನನಗೆ ಏನಂದ್ರೆ ಕೆಲಸ ಮಾಡ್ತಿರ್ತೀನಲ್ವ ಕಿಚನಲ್ಲಿ, ಸೊ ಆ ಟೈಮಲ್ಲಿ ಎಲ್ಲ ಮಡ್ಚ್ಬಿಟ್ಟು ಕರೀತಾಳೆ, ಮಮ್ಮ ಮಡ್ಚಿಟ್ಟಿದ್ದೀನಿ ಎತ್ತಿಡು ಅಂತ. ಸೊ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಏನು ಕೆಲಸನೂ ಮಾಡೋದಿಲ್ಲ. ಮಕ್ಕಳಂದ್ರೇ ಹಾಗೇನೆ ಅಲ್ವಾ.
ಆದ್ಯನ್ಗೆ ನಾಳೆ ಶೂಟಿಂಗ್ ಇದೆ. After one month break ಆದಮೇಲೆ ಶೂಟಿಂಗ್ ಕರೆದಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಚೈಲ್ಡ್ ಆರ್ಟಿಸ್ಟ್ ಆಗಿ. ಸೊ ಹಾಗಾಗಿ ಫ್ರೀ ಇದೆ ಇವಾಗ ಸ್ವಲ್ಪ, ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಸೊ ಇವಾಗಲೇ ಪ್ಯಾಕ್ ಮಾಡ್ತಾ ಇದ್ದೀನಿ. ಏನೇನು ಥಿಂಗ್ಸ್ ಬೇಕು ಅಂತ ಎಲ್ಲನೂ. ನಾಳೆ ಅಂದರೆ ಒಂದಂದರೆ ಒಂದು ಮರ್ತು ಬಿಡ್ತೀನಿ, ಬೆಳಗ್ಗೆನೇ ಹೋಗ್ಬೇಕಲ್ವಾ. ಸೊ ಸಿಕ್ಸ್ ಓ ಕ್ಲಾಕೆಲ್ಲ ಮನೆ ಬಿಡಬೇಕು, ನಮ್ಗೆ ಹೋಗೋಕ್ಕೆ ಎರಡು ಅವರ್ ಆಗುತ್ತೆ, ಅಷ್ಟು ದೂರ ಇದೆ. ಸೊ ರಾಮೋಹಳ್ಳಿ. ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕು ಜೊತೆ ಬಟ್ಟೆ, ಟೈಟ್ಸು ಎಲ್ಲ ಈ ಬ್ಯಾಗಲ್ಲಿ ಪ್ಯಾಕ್ ಮಾಡ್ತೀನಿ. ಇನ್ನೊಂದು ಬ್ಯಾಗಲ್ಲಿ ನಾನು ಅವಳದು ಥಿಂಗ್ಸ್ ಅಂದರೆ ಊಟ, ನೀರು ಅದೆಲ್ಲ ಇನ್ನೊಂದು ಬ್ಯಾಗಲ್ಲಿ ಮಾಡ್ತೀನಿ. ಸೊ ಇದರಲ್ಲಿ ಬರೀ ಬಟ್ಟೆಗಳು ಮಾತ್ರ ಒಂದು ನಾಲ್ಕು ಜೊತೆ ತೊಗೊಳ್ತಿದ್ದೀನಿ ಬಟ್ಟೆ. ಇದು ನಾಳೆ ಹಾಕ್ಕೊಳಕ್ಕಂತ ಅದನ್ನು ಕೂಡ ಇದರಲ್ಲೇ ಎತ್ತಿಟ್ಬಿಟ್ಟು ಈಸಿಯಾಗಿ ಸಿಗುತ್ತೆ. ಮತ್ತು ನಾಳೆ ಹುಡ್ಕಂತ ನೆಸೆಸಿಟಿ ಇರಲ್ಲ ಅಂತ ಹೇಳ್ಬಿಟ್ಟು ನಾಳೆ ಇಲ್ಲಿಂದ ಹಾಕೊಂಡು ಹೋಗೋಕ್ಕಿದು. ಆಮೇಲೆ ಇದೊಂದು ಖರ್ಚು ಇಟ್ಕೊಳ್ತಾ ಇದ್ದೀನಿ.
ಫೈನಲಿ ಬಟ್ಟೆದು ಬ್ಯಾಗ್ ಪ್ಯಾಕಿಂಗ್ ಆಯಿತು. ಸೊ ಇನ್ನು ಕ್ಲಿಬ್ಬು, ವಾಟರ್ ಬಾಟ್ಲು ಮತ್ತು ತಿಂಡಿ ಎಲ್ಲ ಇನ್ನೊಂದು ಬ್ಯಾಗಲ್ಲಿ ಪ್ಯಾಕ್ ಮಾಡಬೇಕು. ಸೊ ಅದು ಬೆಳಗ್ಗೆ ಹೋಗ್ಬೇಕಾದ್ರೆ ಪ್ಯಾಕ್ ಮಾಡ್ಕೊತೀನಿ, because ಫುಡ್ಡೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ. ಹಾಗಾಗಿ ಬೆಳಗ್ಗೆ ಹೋಗ್ಬೇಕಾದ್ರೆ ಪ್ಯಾಕಿಂಗ್ ಮಾಡಿಕೊಂಡ್ರೆ ಮುಗೀತು. ಸೊ ಇನ್ನು ನೆನ್ನೆ ತರಕಾರಿ ಅಂಗಡಿಗೆ ಹೋಗಿ ಫ್ರೂಟ್ಸ್ ಎಲ್ಲ ತಂದಿದ್ವಿ ಅಲ್ವಾ, ಹಾಗಾಗಿ ಪಪ್ಪಾಯ ಹಣ್ಣಾಗಿತ್ತು. ಸೊ ಪೇಪರಲ್ಲಿ ಸುತ್ತಿಟ್ಟಿದ್ದೆ, ಸರಿ ಅಂದ್ಬಿಟ್ಟು ಆದ್ಯನೂ ತಿಂತಾಳೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಅರ್ಧ ಮಾತ್ರ ನಾನು ಆದ್ಯ ತಿಂದ್ಕೊಂಡ್ವಿ, ಇನ್ನು ಅರ್ಧ ಹಸ್ಬೆಂಡ್ಗೆ ಪಪ್ಪಾಯ ಅಂದರೆ ತುಂಬಾ ಇಷ್ಟ, ಅವ್ರಿಗೆ ಎತ್ತಿಟ್ಟಿದ್ದೀನಿ. ಸೊ ಬೀಜಗಳು ನೋಡಿ, ಕಪ್ಪು ಸ್ವಲ್ಪ ಇದೆ. ಸೊ ವೈಟು ಅಂದರೆ ಇನ್ನೂ ಬಲ್ತಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ವೈಟು ಎಷ್ಟೊಂದು ಬೀಜ ಇದೆ ಅದೇ ನೋಡ್ತಾ ಇದ್ದೆ. ಸೊ ಪಪ್ಪಾಯ ಅಷ್ಟೇನು ಸ್ವೀಟ್ ಇರಲಿಲ್ಲ, ಮೀಡಿಯಮ್ ಸ್ವೀಟ್ ಇತ್ತು. ರುಚಿ ಏನಷ್ಟು ಚೆನ್ನಾಗಂತ ಅನಿಸ್ಲಿಲ್ಲ ನಮಗೆ. ಸೊ ಇನ್ನು ಪಪ್ಪಾಯಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಾಲ್ಟು ಪೆಪ್ಪರ್ ಎರಡನ್ನೂ ಹಾಕ್ಕೊಂಡು.
ಸೊ ಈಗ ಪಪ್ಪಾಯ ಇತ್ತು, ಹಾಗಾಗಿ ಪಪ್ಪಾಯ ಕಟ್ ಮಾಡಿಕೊಂಡು ನಾನು ಆದ್ಯ ಇಬ್ರು ತಿಂತಾ ಇದ್ದೀವಿ. ಅಲ್ಲ ಮಗನೇ?
ಸೊ ಇನ್ನೊಂದು ಚೂರು ಹಣ್ಣಾಗಬೇಕಿತ್ತು ಅಂತ ಅನಿಸ್ತು, ಬಟ್ ನೋಡೋಕ್ಕೆ ಕರೆಕ್ಟಾಗಿತ್ತು.
ಇನ್ನೊಂಚೂರು ಹಣ್ಣಾಗ್ಬೇಕಿತ್ತಲ್ವ?
ಫುಲ್ಲು ಹಣ್ಣಾಗ್ಬಿಟ್ರೆ ನಾವು ಕಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಪಚ ಪಚ ಅಂತ ಅನಿಸ್ಬಿಡುತ್ತೆ. ಸೊ ತಿನ್ನಬೇಕಾದ್ರೆ ಸ್ವಲ್ಪ ಹಾರ್ಡಾಗೇ ಇತ್ತು. ಆದ್ಯನಿಗೆ ಪಪ್ಪಾಯ ಅಂದ್ರೇ ಆಗೋದಿಲ್ಲ.
ಈ ಬಿಸಿಲಿಗೆ ಫ್ರೂಟ್ಸ್ ತಿನ್ನಬೇಕು ಫ್ರೆಂಡ್, ಹೆಲ್ದಿಯಾಗಿರಬೇಕು.
ಸೊ ಹಾಗೆ ಹೀಗೆ ಪೂಸಿ ಮಾಡಿ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. Because papaya ಮಕ್ಕಳಿಗೆ ಕೊಡೋದ್ರಿಂದ ಆ ಹೊಟ್ಟೆಯಲ್ಲಿರೋ ಜಂತು ಹುಳ, ಸೊ ಇನ್ಫೆಕ್ಷನು ಎಲ್ಲನೂ ಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ.
ನಮಗೆ ಕಾಸ್ಟ್ಲಿ ಫ್ರೂಟ್ಸ್ ತಿಂದಿಲ್ಲ ಅಂದ್ರೂ ನಮ್ಮ ಸುತ್ತಮುತ್ತ ಸಿಗೋಂಥ ಬನಾನ ಆಗಿರ್ಬೋದು, ಸಪೋಟೊ, ಪಪ್ಪಾಯ,
ಸೊ ಹಾಗಾಗಿ ಅಟ್ಲೀಸ್ಟ್ ನಾನು ವಾರದಲ್ಲಿ ಒಂದು ಸತಿ ಆಗಿಲ್ಲ ಅಂದ್ರೂ ಒಂದು ಟೆನ್ ಡೇಸ್ ಒಂದು ಸತಿ ಆದರೂ ನಾನು ಪಪ್ಪಾಯ ಆದ್ಯನಿಗೆ ಬಲವಂತ ಮಾಡಿ ಒಂದು ಪೀಸ್ ಆದರೂ ತಿನ್ನಿಸೇ ತಿನ್ನಿಸಿರ್ತೀನಿ.
ಸೀಬೆಹಣ್ಣು, ಇದೆಲ್ಲ ಸ್ವಲ್ಪ ರೀಸ್ನೇಬಲ್ ಪ್ರೈಸ್ ಅಲ್ವಾ. ಸೊ ಬ ಊಟ ಎಲ್ಲ ಮಾಡಿ ಸೊ ಅದನ್ಗೆ ತಲೆಗೆ ಸ್ನಾನ ಮಾಡಿಸಿದೆ, because ನಾಳೆ ಶೂಟಿಂಗ್ ಇದೆಯಲ್ಲ, ಎಣ್ಣೆ ಕೂಡ ಅಪ್ಲೈ ಮಾಡಿಬಿಟ್ಟಿದ್ದೆ. ಹಾಗಾಗಿ ತಲೆಗೆ ಸ್ನಾನ ಮಾಡಿಸ್ದೆ ಗುಂಡನ್ಗೆ. ಬಿಸಿಲೇ ಇಲ್ಲ ಇವಳಿಗೆ, ಯಾವಾಗಾದರೂ ತಲೆಗೆ ಸ್ನಾನ ಮಾಡಿಸ್ಲಿ ಬಿಸಿಲೇ ಬರೋದಿಲ್ಲ ಗೈಸ್. ಇರೋ ಬಿಸಿಲನ್ನು ಹೋಗ್ಬಿಡುತ್ತೆ. ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ.
ನನ್ನ ಬ್ಯಾ ನನ್ನ ಬ್ಯಾಡ್ ಲಕ್ ಏನು ಮಾಡೋದು ಫ್ರೆಂಡ್ಸ್?
After ಒನ್ ಮಂತ್ ಅಲ್ಲ ಚಿನ್ನ ಶೂಟಿಂಗು.
ಹೌದಾ?
ಬಿಸಿಲಿದ್ರೆ ನಿಂತ್ಕೊಂಡಿದ್ರೆ ಒಂದು ಐದು ನಿಮಿಷ.
ಇರೋ, ಆಚೆ ಆಚೆ ಹೋಗಿ ನಿಂತ್ಕೊಂತ ಇಲ್ಲ ಇರು, ಅವ್ರಿರೋ ತೆಗಿತಾ ಇರ್ಬೋದು.
ಬೇಗ ಹರ್ಕೊಂತ ಹ್ಞೂ ಮಳೆ ಬರೋಂಗೈತಮ್ಮೋ, ಮಳೆ ಬೀಳ್ತಾ ಐತೆ, ಒಂದೊಂದು ಹನಿನೇ ಒಂದೊಂದು ಹನಿನೇ ಬೀಳ್ತಾ ಐತೆ ಮಳೆ, ಗಾಳಿ
ನನ್ನ ಬ್ಯಾಡ್ ಲಕ್ ಫ್ರೆಂಡ್ಸ್, ಇವಾಗ ಮನೇಲಿ ಮನೇಲಿ ಬಿಡ್ತಾ ಇದೆ, ಮುಖಕ್ಕೆ ಬಂದ್ಬಿಡ್ತು ಗಾಳಿಗೆ.
ಮಳೆ ಬರೋ ಥರ ಇದೆ ವೆದರ್ ನೋಡಿ.
ಕಾಯಿ ನೆಲ್ಲಿಕಾಯಿ ಹೆಂಗ್ ಬಿದ್ದುಬಿಟ್ಟೈತೆ.
ನೆಲ್ಲಿಕಾಯಿ ಎಲ್ಲ ರಜಾ ಅದು.
ಸೊ ಅಮ್ಮ ಕ್ಲಚ್ ಎತ್ಕೊಂಬರಕ್ಕೆ ಹೋಗಿದ್ರೆ, ಯಾಕಂದರೆ ಕ್ರೀಮ್ ಹಾಕ್ತಾರಲ್ಲ, ಎಲ್ಲ ಎಣ್ಣೆ ಎಣ್ಣೆ ಆಗಿಬಿಡುತ್ತೆ ಅಂತ. ಸೊ ನಾನು ಯೂಸ್ ಮಾಡೋ cream Sebamed cream, extra soft cream. ಕೂಡ I need lip balm also. Okay, simply
Why need lip balm? ಪುಟಾಣಿ ಕ್ಲಿಪ್ ನೋಡಿ ಎಷ್ಟು ಸಖತ್ತಾಗಿದೆ.
ಫ್ಲವರ್ ಥರ, ಬಟರ್ಫ್ಲೈ ಥರ.
ಹ್ಞೂ ಈ ಕಡೆ ತಿರುಗಿ
It's like a butterfly.
ಜಾಸ್ತಿ ಬಂದ್ಬಿಡ್ತು. ಜಾಸ್ತಿ ಬಂದರೆ ಏನು ಮಾಡ್ತೀನಿ ಇಲ್ಲಿ ನಾನು, ಇದು ಓದಿದೆಯಲ್ಲ ಟ್ರಿಕ್ಕು, ಅದಕ್ಕೆ ಸೇರಿಸೋದು.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿದ್ದೀನಲ್ಲ, ನೋಡಿ ನನ್ನ ಸ್ಕಿನ್ ಎಷ್ಟು ಸ್ಮೂತಾಗಿದೆ. ಕ್ರೀ ಕ್ರೀಮ್ ಹಾಕಿದ್ರೆ ಇನ್ನೂ ಸ್ಮೂತ್.
ಹಾಂ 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 ನಾನು ಚಿಕ್ಕ ವಯಸ್ಸಿಂದ ಇದೇ ಯೂಸ್ ಮಾಡೋದು ಇವಳಿಗೆ, ಚೆನ್ನಾಗಿ ಸೆಟ್ಟಾಗಿದೆ.
ಇವನ್ ಟೆಡಿ ಬೇ ಟೆಡಿ ಬೇರ್ ಸೋಪ್ಸ್ ಕೂಡ ಮುಖಕ್ಕೆ.
ಡ್ರೈ ಸ್ಕಿನ್ ಇವಳಿಗೆ, ಹಾಗಾಗಿ ಇದು ಚೆನ್ನಾಗಿ ಸೂಟ್ ಆಗಿದೆ ಇವಳು ಫೇಸಿಗೆ.
ಶಾಂಪೂ ಹಿಮಾಲಯ ಅಥವಾ ಜಾನ್ಸನ್ ಆ್ಯಂಡ್ ಜಾನ್ಸನ್. ನಮ್ಮ ಹೆಂಗಿದೆ, ಹೆಂಗೋ ಒರೆಸಿದ್ಯಾ ಅಂತ.
ಇರು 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 ಕತ್ಕು ನಾವೇನೇ ಅಪ್ಲೈ ಮಾಡಿದ್ರೂ ಕೂಡ ಫೇಸ್ಗೆ ಮತ್ತು ನೆಕ್ಕಿಗೆ ಎರಡಕ್ಕೂ ಅಪ್ಲೈ ಮಾಡಬೇಕು ಅಲ್ಲ ಚಿನ್ನು.
ಹ್ಞೂ
ಬರೋ ಥರ ಇತ್ತು, ಇವಾಗ ಬಿಸಿಲು.
ಇವನ್ ಕಿವಿ ಕಿವಿ ಹತ್ರ ಎಲ್ಲ ಸ್ಪ್ರೆಡ್ ಮಾಡ್ಕೊಬೇಕು.
So so this is what my
Madam ಬೇಡ ಬಿಡಮ್ಮ, ನಾನು ಹಾಕ್ತೀನಿ.
so this is what my look. ಇನ್ನೂ ಜಾಸ್ತಿ ಲುಕ್ಸ್ ಇದೆ, ಬಟ್ it ಒಂದು ಇಟ್ಕೊಂಡ್ರೆ
ಸಾಕು.
ಸಾಕು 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 ಬರ್ತೀನಿ.
ಏನು ಮಾಡಿ. ತುಂಬ ಸ್ಟೈಲ್ ಫ್ರೆಂಡ್ಸ್ ಇವಳು.
ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕ ಗುಂಡು ಡ್ರಾಪ್ಸ್ದು ಹೆಂಗಿಟ್ಟವ್ರು ನೋಡಿ, ಕಾಣಿಸ್ತಾನೆ ಇಲ್ಲ ಬಟ್ ನೋಡಿ.
ದೊಡ್ಡದು ಇವಳಿಗೆ ಹೋಲ್ ಇಡ್ಸೋದಿಲ್ಲ, ಏನು ಮಾಡೋದು, ಅದಕ್ಕೆ ಅದನ್ನು ಇಟ್ಟಿರೋದು ಫ್ರೆಂಡ್ಸ್ ಅವಳಿಗೆ.
ಸೊ ನಮ್ಮ ಚಿಕ್ಕಿ ಮತ್ತು ನಮ್ಮಮ್ಮ ವಾಲೆನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ನೋಡಿ. ಇದು ನಮ್ಮ ಚಿಕ್ಕಿ ವಾಲೆ, ನಮ್ಮಮ್ಮನ ವಾಲೆ ಅಂದರೆ ನನ್ನ ವಾಲೆ ನಮ್ಮಮ್ಮ ಇಟ್ಕೊಂಡಿದ್ದಾರೆ, ಅದನ್ನ ನಮ್ಮ ಚಿಕ್ಕಿ ಕೊಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಮಾನ ಮರ್ಯಾದೆ ತೆಗೆದು ಬಿಡ್ತಾಳೆ ಇವಳು. ಒಬ್ಳಿದ್ರೆ ಸಾಕು ನಮ್ಮ ಮಾನ ಮರ್ಯಾದೆ ತೆಗಿಯೋಕ್ಕೆ ಅಲ್ವಾ ಸೋನು? ಎ ಟು ಝೆಡ್ ಎಲ್ಲ ಹೇಳ್ಬಿಡ್ತಾರೆ ಮಕ್ಕಳು, ಏನು ಮುಚ್ಚುಮರೆ ಇರೋದಿಲ್ಲ.